ವಿದ್ಯಾರ್ಥಿಗಳೇ, Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ 8ನೇ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪುನರ್ಮನನ ಹಾಳೆ 17 ಮತ್ತು 18ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡುತ್ತಾ ಹೋಗೋಣ. ಪುನರ್ಮನನ ಹಾಳೆ 17 ಅಂದರೆ ಸುತ್ತಮುತ್ತಲ ವಸ್ತುಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು. ಕಲಿಕಾ ಫಲ ತರಗತಿಯ ಒಂದು ತರಗತಿ ಕೋಣೆಯ ನೆಲ, ಸೀಮೆ ಸುಣ್ಣದ ಡಬ್ಬದ ಮೇಲ್ಮೈ ಇತ್ಯಾದಿ ಇಂತಹ ಸುತ್ತಮುತ್ತಲು ಆಯತಾಕಾರದ ವಸ್ತುಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು. ಸೊ ನೋಡಿ, ಚಿತ್ರದಲ್ಲಿ ನೋಡುತ್ತಾ ಹೋಗಿ ಒಂದು ಪ್ರಶ್ನೆ. ಚಿತ್ರದಲ್ಲಿ ತೋರಿಸುವಂತೆ ನಿಮ್ಮ ತರಗತಿಯಲ್ಲಿ ನೀವು ಕುಳಿತಿರುವ ಡೆಸ್ಕ್ನ ಮೇಲ್ಭಾಗದ ಹಲಗೆಯ 4 ಬಾಹುಗಳನ್ನು ಅಳೆಯಿರಿ ಮತ್ತು ಅವುಗಳ ಅಳತೆಗಳನ್ನು ಬರೆಯಿರಿ. ನಾನು ನಮ್ಮ ಒಂದು ವರ್ಗ ಕೋಣೆಯಲ್ಲಿರ್ತಕ್ಕಂಥ ಒಂದು ಆ ಡೆಸ್ಕ್ನ ಮೇಲ್ಭಾಗದಲ್ಲಿರ್ತಕ್ಕಂಥ AB, BC, CD ಮತ್ತು ADಯ ಒಂದು ಡೆಸ್ಕನ್ನು ಅಳತೆ ಮಾಡಿ ಇಲ್ಲಿ ಅಳತೆ ಎಷ್ಟು ಪ್ರಮಾಣದಲ್ಲಿದೆ ಎಂದು ಬರೆದಿದ್ದೇನೆ, ನೋಡ್ತಾ ಹೋಗ್ಬೋದು. ಸೊ AB 165 centimetre ಇದೆ, BC 35 centimetre. ಇದು ಆಕೃತಿ ನಮಗೆ ಆಯತ ಕಾಣಿಸ್ತದೆ. ಹಾಗಾಗಿ ಇಲ್ಲಿ ಅಭಿಮುಖ ಬಾಹುಗಳು ಕೂಡ ಪರಸ್ಪರ ಸಮನಾಗಿದ್ದಾವೆ. ತಾವುಗಳು ಕೂಡ ತಮ್ಮ ವರ್ಗಕೋಣೆಯಲ್ಲಿರ್ತಕ್ಕಂಥ ಒಂದು ಡೆಸ್ಕನ್ನು ಅಳತೆ ಮಾಡಿ AB, BC, CD ಮತ್ತು ADಯ ಬೆಲೆಗಳನ್ನು ಬರೆಯಬಹುದಾಗಿದೆ. ಪ್ರಶ್ನೆ 2ಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ 2 ಏನಂದರೆ, ಪ್ರಶ್ನೆ 1ರ ಚಟುವಟಿಕೆಯಲ್ಲಿ ಅಳತೆ ಮಾಡಿರ್ತಕ್ಕಂಥ ಅಳತೆಗಳ ಮೊತ್ತವನ್ನು ಕಂಡುಹಿಡಿದೆ. ಅಂದರೆ ಅಲ್ಲಿರ್ತಕ್ಕಂಥ ಎಲ್ಲ ಒಂದು ಬಾಹುಗಳ ಅಳತೆಗಳನ್ನು ನಾವು ಕೂಡಿಸಿದ್ದೇ ಆದರೆ ಒಟ್ಟು 400 ಸೆಂಟಿಮೀಟರ್ ಅಂತಕ್ಕಂಥದ್ದು ನಮಗೆ ಕುಳಿತಿರ್ತಕ್ಕಂಥ ಡೆಸ್ಕ್ನ ಮೇಲ್ಭಾಗದ ಸುತ್ತಳತೆಯಾಗಿದೆ ಎಂದು ಇಲ್ಲಿ ಉತ್ತರವನ್ನು ಬರೆಯಲಾಗಿದೆ. ಹಾಗೆ ನಿಮ್ಮ ಒಂದು ಶಾಲೆಯಲ್ಲಿರ್ತಕ್ಕಂಥ ಒಂದು ಕಿಟಕಿಯ ಒಂದು ಸುತ್ತಳತೆ ಕಂಡುಹಿಡಿಯಬೇಕಾಗಿದೆ. ನೋಡಿ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ 3, ಆಯತದ ಸುತ್ತಳತೆ ಸಮನಾಗಿದೆ 2 ಇಂಟು ಉದ್ದ ಪ್ಲಸ್ ಅಗಲ. ಈ ಸೂತ್ರವನ್ನು ಉಪಯೋಗಿಸಿಕೊಂಡು ನಿಮ್ಮ ತರಗತಿಯ ಒಂದು ಕಿಟಕಿಯ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ನಮ್ಮ ಕಿಟಕಿಯಲ್ಲಿರ್ತಕ್ಕಂಥ, ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಒಂದು ಕಿಟಕಿಯ ಉದ್ದ 120 ಸೆಂಟಿಮೀಟರ್, ಅಗಲ 90 ಸೆಂಟಿಮೀಟರ್ ಆಗಿದೆ. ಹಾಗಾಗಿ ನಾವು ಮೇಲ್ಕಂಡ ಸೂತ್ರವನ್ನು ತೆಗೆದುಕೊಂಡು ಆಯತದ ಸುತ್ತಳತೆ ಸಮನಾಗಿದೆ 2 ಇಂಟು ಬ್ರ್ಯಾಕೆಟ್ ಉದ್ದ ಪ್ಲಸ್ ಅಗಲವನ್ನು ತೆಗೆದುಕೊಂಡಾಗ ಇಲ್ಲಿ ಉದ್ದ 120, ಅಗಲ 90, 2 ಸೇರಿಸಿದರೆ 210 ಇಂಟು 2 ಅಂದಾಗ 420 ಸೆಂಟಿಮೀಟರ್ ನಮ್ಮ ವರ್ಗ ಕೋಣೆಯಲ್ಲಿ ಇರ್ತಕ್ಕಂಥ ಒಂದು ಕಿಟಕಿಯ ಸುತ್ತಳತೆಯಾಗಿದೆ. ನಂತರದಲ್ಲಿ ನಾಲ್ಕನೇ ಪ್ರಶ್ನೆ, ವರ್ಗದ ಸುತ್ತಳತೆ ಅಂದರೆ ಏನು? ವರ್ಗದ ಸುತ್ತಳತೆ ಅಂದರೆ 4 ಇಂಟು ಬಾಹುವಿನ ಉದ್ದ. ಈ ಸೂತ್ರದ ಸಹಾಯದಿಂದ ಕೆಳಗಿನ ಸಮಸ್ಯೆಯನ್ನು ಬಿಡಿಸಿ. ಮೀನಾ 50 ಮೀಟರ್ ಬಾಹು ಇರತಕ್ಕಂಥ ವರ್ಗಾಕಾರದ ಉದ್ಯಾನವನವನ್ನು 5 ಸುತ್ತು ಹಾಕಿದಳು. ಹಾಗಾದರೆ ಅವಳು ಕ್ರಮಿಸಿದ ಒಟ್ಟು ದೂರ ಎಷ್ಟು? ನೋಡಿ, ಮೊದಲಿಗೆ ನಾವು ಆ ಒಂದು ಬಾವಿನ ಅಳತೆ 50 ಮೀಟರ್ ಆಗಿದೆ. ಒಂದು ಸುತ್ತಳತೆಯನ್ನು ಹಾಕಬೇಕಾದ್ರೆ ನಮಗೇನಾಗಿದೆ, 4 ಇಂಟು ಬಾವಿನ ಉದ್ದ ಅಥವಾ 4 ಅಂತ ಮಾಡಿದಾಗ ನಮ್ಗೆ ಉತ್ತರ ಏನು ಬಂತು, 200 ಮೀಟರ್ ಆಯಿತು. ಇದು ಒಂದು ಸುತ್ತು ಹಾಕಿದಾಗ ಮೀನಾಳು ಕ್ರಮಿಸಿದ ದೂರವಾಗಿದೆ. ಹಾಗಾಗಿ 5 ಸುತ್ತು ಹಾಕಿದಾಗ ಅವಳು ಕ್ರಮಿಸಿರ್ತಕ್ಕಂಥ ದೂರ ಅಂದರೆ 5 ಇಂಟು 200 ಅಂದರೆ 1000 ಮೀಟರ್. 1000 ಮೀಟರ್ ಅಂತ ಬರಿಬೋದು. ಇಲ್ಲವೇ ಅದಕ್ಕೆ ಬೇಕಾದರೆ ಕಿಲೋಮೀಟರ್ದಲ್ಲಿ ಬರೆದಾಗ 1 ಕಿಲೋಮೀಟರ್ ಕೂಡ ಅವಳು ಆ ಒಂದು ವರ್ಗಾಕೃತಿಯ ವರ್ಗಾಕಾರದ ಒಂದು ಉದ್ಯಾನವನದಲ್ಲಿ 5 ಸುತ್ತುಗಳನ್ನು ಹಾಕಿದಳಂತ ನಾವು ಹೇಳಬಹುದು. ಇನ್ನು ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ ಏನು ಹೇಳ್ತಾನೆ, ಈ ಕೆಳಗಿನ ಒಂದು ಆಕೃತಿಗಳಿಗೆ ನಾವು ಸುತ್ತಳತೆಯನ್ನು ಕಂಡುಹಿಡಿಬೇಕು. ಸುತ್ತಳತೆ ಅಂದರೆ ತಮಗೆ ಈಗಾಗಲೇ ಗೊತ್ತಾಗಿದೆ, ಎಲ್ಲ ಬಾಹುಗಳ ಮೊತ್ತ. ತ್ರಿಭುಜವನ್ನು ಕೊಟ್ಟಾಗ ತ್ರಿಭುಜದ್ದು, ಚತುರ್ಭುಜವನ್ನು ಕೊಟ್ಟಾಗ ಚತುರ್ಭುಜದ್ದು, ಪಂಚಭುಜಾಕೃತಿಯನ್ನು ಕೊಟ್ಟಾಗ ಪಂಚಭುಜಾಕೃತಿದ್ದು. ಸೊ ಒಟ್ಟಾರೆಯಾಗಿ ಅಲ್ಲಿರ್ತಕ್ಕಂಥ ಎಲ್ಲ ಬಾಹುಗಳ ಮೊತ್ತವನ್ನು ಮಾಡಿದ್ದೆ ಆದರೆ ಅದು ಸುತ್ತಳತೆ ಆಗ್ತದೆ. ಹಾಗಾಗಿ ಇಲ್ಲಿ ಒಂದನೇ ಸಮಸ್ಯೆಗೆ ಸುತ್ತಳತೆ 15 ಸೆಂಟಿಮೀಟರ್ ಬಂದಿದೆ. ಇಲ್ಲಿ ಎರಡನೇ ಒಂದು ಸಮಸ್ಯೆಗೆ ಸುತ್ತಳತೆ ಎಷ್ಟಾಗಿದೆ, 15 ಸೆಂಟಿಮೀಟರ್ ಆಗಿದೆ. ಏಕೆಂದರೆ ಇದು ತ್ರಿಭುಜದ ಸುತ್ತಳತೆ 3 ಬಾಹುಗಳದ್ದು, ಪಂಚಭುಜಾಕೃತಿ ಅಂದಾಗ 5 ಬಾಹುಗಳ ಮೊತ್ತವನ್ನು ಕೂಡಿಸಿದಾಗ 15 ಸೆಂಟಿಮೀಟರ್ ಬಂದಿದೆ. ಪ್ರಶ್ನೆ 6ಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕಲಿಕಾ ಹಾಳೆಯಲ್ಲಿ, ಈ ಚೌಕಳಿ ಹಾಳೆಯಲ್ಲಿ ಇರ್ತಕ್ಕಂಥ ಆಕೃತಿಗಳು ಆವರಿಸಿರುವ ಚೌಕ ಬಿಲ್ಲೆಗಳನ್ನು ಎಣಿಸಿ ವಿಸ್ತೀರ್ಣವನ್ನು ಬರೆಯಿರಿ. ಇಲ್ಲಿ ಎಷ್ಟು ಚೌಕಾಕೃತಿಯಲ್ಲಿ ಈ ಒಂದು ಆಕೃತಿಗಳು ವಿಸ್ತೀರ್ಣವನ್ನು ಹೊಂದಿದೆ ಅನ್ನತಕ್ಕಂಥ ಬರೀ. ಒಂದನೇ ಆಕೃತಿಯಲ್ಲಿ ತಗೊಂಡಾಗ ನಮಗೇನಾಗಿದೆ ನೋಡಿ, 1 1 2 3 4 5 6 7 8. ಹಾಗಾಗಿ ಇದರ ವಿಸ್ತೀರ್ಣ 8 ಆಗಿದೆ ಒಂದನೇದಕ್ಕೆ ಅಂತ ಹೇಳ್ಬೋದು. ಎರಡನೇದಕ್ಕೆ ಎಷ್ಟಾಗಿದೆ, 1 2 3 4 5 6 7 8 9 10 ಆಗಿದೆ. ಮೂರನೇದಕ್ಕೆ ಎಷ್ಟಾಗಿದೆ ನೋಡಿ, ತಾವು ಎಣಿಸಿದಾಗ 1 2 3 4 5 6 ಅನ್ನತಕ್ಕಂಥದ್ದು. ಹಾಗಾಗಿ ಇಲ್ಲಿ ಒಂದನೇ ಆಕೃತಿಗೆ 8 ಚದುರಮಾನಗಳು, ಎರಡನೇದಕ್ಕೆ 10 ಚದುರಮಾನಗಳು, ಮೂರನೇದಕ್ಕೆ 6 ಚದುರಮಾನಗಳು ಎಂದು ನಾನು ವಿಸ್ತೀರ್ಣವನ್ನು ಇಲ್ಲಿ ಬರೆದಿದ್ದೇನೆ. ಹಾಗಾಗಿ ಚೌಕ ಮತ್ತು ಆಯತದ ವಿಸ್ತೀರ್ಣದ ಸೂತ್ರ ಬರೀರಿ ಅಂದರೆ ಚೌಕದ ವಿಸ್ತೀರ್ಣ ಬಾಹು ಇಂಟು ಬಾಹು, ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ ಎಂಬುದಾಗಿದೆ. ಎಂಟನೇ ಪ್ರಶ್ನೆ ನೋಡ್ತಾ ಹೋಗ್ಬೋದು. ಚೌಕ ಅಥವಾ ವರ್ಗದ ವಿಸ್ತೀರ್ಣದ ಸೂತ್ರವನ್ನು ಬಳಸಿ ಕೆಳಗಿನ ವರ್ಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಬಾಹುವಿನ ಅಳತೆ ಎಷ್ಟಾಗಿದೆ, 5 ಸೆಂಟಿಮೀಟರ್. ಹಾಗಾಗಿ ಆ ಚೌಕಾಕೃತಿಯ ಒಂದು ವಿಸ್ತೀರ್ಣ ಎಷ್ಟಾಗಿದೆ ಅಂದರೆ ಇಲ್ಲಿ ಆಕೃತಿಯಲ್ಲಿ ಕೊಟ್ಟಾಗ ಸೊ 5 ಗುಣಿಲೆ 5 ಅಂದರೆ 25 ಚದುರ ಸೆಂಟಿಮೀಟರ್. ಒಂಬತ್ತನೇ ಪ್ರಶ್ನೆಯ ಒಂದು ಆಯತದ ವಿಸ್ತೀರ್ಣವನ್ನು ಕಂಡುಬೇಕಾದರೆ ಉದ್ದ ಎಷ್ಟಿದೆ, 4, ಅಗಲ ಎಷ್ಟಿದೆ, 2. ಹಾಗಾಗಿ ಆಯತದ ಒಂದು ವಿಸ್ತೀರ್ಣ ಅಂತಂದಾಗ ಉದ್ದ ಇಂಟು ಅಗಲ ಅಂದಾಗ ಎಷ್ಟಾಯಿತು, 8 ಚದುರ ಸೆಂಟಿಮೀಟರ್ ಆಗಿದೆ. ಹತ್ತನೇದು, ಒಂದು ವರ್ಗಾಕಾರದ ನೆಲಹಾಸಿನ ಟೈಲ್ಸ್ನ ಒಂದು ಬಾವಿನ ಉದ್ದ 15 ಸೆಂಟಿಮೀಟರ್ ಇದೆ.
9000 ಚದುರ ಸೆಂಟಿಮೀಟರ್ ವಿಸ್ತೀರ್ಣವಿರತಕ್ಕಂಥ ಒಂದು ಚೌಕಾಕಾರದ ಪ್ರದೇಶಕ್ಕೆ ಅವಶ್ಯಕತೆ ಇರತಕ್ಕಂಥ ಟೈಲ್ಸ್ಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ನೋಡಿ, ಒಂದು ಟೈಲ್ಸ್ನ ವಿಸ್ತೀರ್ಣವನ್ನು ನೋಡಿದಾಗ 15 ಸೆಂಟಿಮೀಟರ್ ಇದೆ ಅಂದರೆ ಅದರ ವರ್ಗವನ್ನು ಮಾಡಿದಾಗ 225 ಚದುರ ಸೆಂಟಿಮೀಟರ್ ಆಯಿತು. ಒಂದು ಟೈಲ್ಸ್ನ ವಿಸ್ತೀರ್ಣ ಎಷ್ಟಾಯಿತು? 15 ಸೆಂಟಿಮೀಟರ್ ಇದ್ದಾಗ ಅದರ ಒಂದು ವಿಸ್ತೀರ್ಣ 225 ಚದುರ ಸೆಂಟಿಮೀಟರ್. ಆದರೆ ಒಟ್ಟು ನಮಗೆ 9000 ಒಂದು ಚದುರ ಸೆಂಟಿಮೀಟರ್ ಇರ್ತಕ್ಕಂಥದಕ್ಕೆ ನಾವು ಈ ಒಂದು 225ರಿಂದ ಭಾಗಿಸಿದ್ದೇ ಆದರೆ ನಮಗೇನಾಗುತ್ತೆ? 40 ಅಂತಕ್ಕಂಥದ್ದು ಆ ಟೈಲ್ಸ್ಗಳ ಸಂಖ್ಯೆ ಬರ್ತದೆ. 9000ಕ್ಕೆ 225ರಿಂದ ಭಾಗಿಸಿದಾಗ ನಮಗೆ ಉತ್ತರ ಎಷ್ಟು ದೊರೀತದೆ? 40. ಹಾಗಾಗಿ ಟೈಲ್ಸ್ಗಳ ಸಂಖ್ಯೆ ಎಷ್ಟಿದೆ? 40 ಎಂದು ಉತ್ತರವನ್ನು ಬರೆಯಬಹುದಾಗಿದೆ. ಇದು ಒಂದು ಪುನರ್ಮನನ ಹಾಳೆ 17ಕ್ಕೆ ಸಂಬಂಧಪಟ್ಟತಕ್ಕಂಥ ಉತ್ತರಗಳಾಗಿವೆ. ಇನ್ನು ಪುನರ್ಮನನ ಹಾಳೆ 18ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರಗಳು ನೋಡೋಣ. ಏನಿದೆ ಇಲ್ಲಿ? ದೂರ, ತೂಕ, ಗಾತ್ರ, ಕಾಲಕ್ಕೆ ಸಂಬಂಧಿಸಿದ ಸಮಸ್ಯೆಗಳು. ಕಲಿಕಾ ಫಲದಲ್ಲಿ ಗಣಿತದ 4 ಮೂಲ ಕ್ರಿಯೆಗಳನ್ನು ಒಳಗೊಂಡಂತೆ ಉದ್ದ, ದೂರ, ತೂಕ, ಗಾತ್ರ ಮತ್ತು ಕಾಲಕ್ಕೆ ಸಂಬಂಧಿಸಿದಂತೆ ನಿತ್ಯ ಜೀವನದ ಸನ್ನಿವೇಶಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳನ್ನು ಬಿಡಿಸುವುದಾಗಿದೆ. ನೋಡ್ತಾ ಹೋಗ್ಬೋದು, ಸರಳವಾಗಿರ್ತಕ್ಕಂಥ ಪ್ರಶ್ನೆಗಳಿದ್ದಾವೆ. ರಾಹುಲನ ಬಳಿ 5 ಕೆಂಪು ದಾರ ಹಾಗೂ 2 ಮೀಟರ್ ಕಪ್ಪು ದಾರ ಇದೆ. ಹಾಗಾದರೆ ಅವನ ಹತ್ರ ಇರ್ತಕ್ಕಂಥ ಒಟ್ಟು ದಾರದ ಉದ್ದ ಎಷ್ಟು? ಕೆಂಪು ದಾರ 5 ಮೀಟರ್, ಕಪ್ಪು ದಾರ 2 ಮೀಟರ್ ಅಂದರೆ ಒಟ್ಟು ದಾರದ ಮೊತ್ತವನ್ನು ಮಾಡಿದರೆ ನಮಗೆ ಎಷ್ಟಾಯಿತು? 7 ಮೀಟರ್ ಅಂತಕ್ಕಂಥದ್ದು ರಾಹುಲ್ನ ಬಳಿ ಇರ್ತಕ್ಕಂಥ ದಾರವಾಗಿದೆ. ಎರಡನೇ ಪ್ರಶ್ನೆ, ರಾಮನು ತನ್ನ ಮನೆಯ ಸುತ್ತ ಬೇಲಿ ಹಾಕಲು 25 ಮೀಟರ್ 74 ಸೆಂಟಿಮೀಟರ್ ಉದ್ದದ ಮುಳ್ಳಿನ ತಂತಿಯನ್ನು ತರುತ್ತಾನೆ. ಅದರಲ್ಲಿ ಅವನು ಬೇಲಿ ಹಾಕಲು 19 ಮೀಟರ್ 48 ಸೆಂಟಿಮೀಟರ್ ತಂತಿಯನ್ನು ಉಪಯೋಗಿಸ್ತಾನೆ. ಹಾಗಾದರೆ ಅವನ ಬಳಿ ಉಳಿದಿರ್ತಕ್ಕಂಥದ್ದು ತಂತಿ ಎಷ್ಟು ಅಂತಂದಾಗ ಅವುಗಳ ವ್ಯತ್ಯಾಸವನ್ನು ಮಾಡಿದ್ದೆ ಆದರೆ ನಮಗೆ 6 ಮೀಟರ್ 26 ಸೆಂಟಿಮೀಟರ್ ಆಗ್ತದೆ. ಹಾಗಾಗಿ ರಾಮನ ಬಳಿ ಉಳಿದ ತಂತಿಯ ಉದ್ದ ಎಷ್ಟಪ್ಪ ಅಂದರೆ 6 ಮೀಟರ್ 26 ಸೆಂಟಿಮೀಟರ್ ಆಗಿದೆ. ಇನ್ನು ಮೂರನೇ ಪ್ರಶ್ನೆ, ಸಾದಿಕನು 80 ಸೆಂಟಿಮೀಟರ್ ಉದ್ದ ಮತ್ತು 60 ಸೆಂಟಿಮೀಟರ್ ಅಗಲವಿರ್ತಕ್ಕಂಥ ಬಟ್ಟೆಯನ್ನು ಮೇಜಿನ ಮೇಲೆ ಹಾಸಲು ಖರೀದಿಸಿದನು. ಅವನು ಖರೀದಿಸಿದ ಬಟ್ಟೆಯ ವಿಸ್ತರಣೆ ಎಷ್ಟು? ಸೊ ನೋಡಿ, ಉದ್ದ ಮತ್ತು ಅಗಲಗಳು ಕೊಡಲಾಗಿದೆ. ಉದ್ದ 80 ಸೆಂಟಿಮೀಟರ್, ಅಗಲ 60 ಸೆಂಟಿಮೀಟರ್ ಅಂದರೆ ಬಟ್ಟೆಯ ವಿಸ್ತೀರ್ಣ ಆಯತಾಕೃತಿಯಲ್ಲಿದೆ. ಹಾಗಾಗಿ ಆಯತದ ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸೂತ್ರವನ್ನು ತೆಗೆದುಕೊಂಡು ಬಿಡಿಸಿದಾಗ ನಮಗೆ 4800 ಚದುರ ಸೆಂಟಿಮೀಟರ್ ಉತ್ತರ ಬರುತ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಅಂಗಡಿಯವನು ತಾನು ತಂದಿದ್ದ 22 ಕೆಜಿ ದ್ರಾಕ್ಷಿ ಹಣ್ಣಿನಲ್ಲಿ 19 ಕೆಜಿ 300 ಗ್ರಾಂ ಹಣ್ಣನ್ನು ಮಾರಿದನು. ಹಾಗಾದರೆ ಅವನ ಹತ್ರ ಉಳಿದಿರ್ತಕ್ಕಂಥ ಹಣ್ಣಿನ ತೂಕ ಎಷ್ಟು ಅಂದಾಗ 22 ಕೆಜಿ ಆ ಒಂದು ದ್ರಾಕ್ಷಿ ಹಣ್ಣಿನಲ್ಲಿ 19 kg 300 ಗ್ರಾಮನ್ನು ಮಾರಿದಾಗ ಉಳಿದಿರ್ತಕ್ಕಂಥದ್ದು 2 kg 700 gram ಅಂಗಡಿಯವನ್ನ ಬಳಿ ಉಳಿದಿರ್ತಕ್ಕಂಥ ಹಣ್ಣಿನ ತೂಕವಾಗಿದೆ. ಐದನೇ ಪ್ರಶ್ನೆ, ರಶ್ಮಿ 300 ಕಿಲೋಮೀಟರ್ ದೂರವನ್ನು 6 ಗಂಟೆಗಳಲ್ಲಿ ಕ್ರಮಿಸಿದರೆ ಅವಳು 1 ಗಂಟೆಯಲ್ಲಿ ಎಷ್ಟು ದೂರ ಚಲಿಸಿದಂತಾಗುತ್ತದೆ? ಸೊ ಒಟ್ಟು ಚಲಿಸಿದ ದೂರ 300 ಇದೆ, ಕಾಲ 6 ಗಂಟೆ. ಹಾಗಾಗಿ 1 ಗಂಟೆಯಲ್ಲಿ ಚಲಿಸಿದ ದೂರ ಅನ್ಬೋದು ಅಥವಾ ಇದಕ್ಕೆ ವೇಗ ಅಂತ ಕೇಳ್ಬೋದು. ವೇಗ ಅಂದರೆ ಏನಿದೆ ಸೂತ್ರ? ದೂರ ಬಾಗಿಲೆ ಕಾಲ ಅಂದರೆ 300 ಬಾಗಿಲೆ ಒಂದು 6 ಗಂಟೆಗಳೊಂದಾಗ ನಾವು ಚಲಿಸಿದಾಗ 50 ಕಿಲೋಮೀಟರ್ ಪ್ರತಿ ಗಂಟೆಗೆ ಅವಳು ಒಂದು ದೂರವನ್ನು ಕ್ರಮಿಸಿದಳು ಎಂದು ನಾವು ಹೇಳಬಹುದಾಗಿದೆ. ನೆಕ್ಸ್ಟ್ ಪ್ರಶ್ನೆ ಏನಿದೆ? ಆರನೇ ಪ್ರಶ್ನೆ, ಅರ್ಪಿತಾಳ ತೂಕ 42 kg, ಆಶಾಳ ತೂಕ ಅರ್ಪಿತಾಳ ತೂಕದ 2ರಷ್ಟು. ಸೊ ಅರ್ಪಿತಾಳ ತೂಕ 42 ಅಂದರೆ ಆಶಾಳ ತೂಕ ಅರ್ಪಿತಾಳ ತೂಕದ 2ರಷ್ಟು ಅಂದರೆ 2 × 42 ಅಂದರೆ 84 kg ಆಶಾಳ ತೂಕವಾಗಿದೆ. ಏಳನೇ ಪ್ರಶ್ನೆ, ಸೌಮ್ಯ ತನ್ನ ಮನೆಯಲ್ಲಿ 3 ಲೀಟರ್ 750 ml ತಂಪು ಪಾನೀಯ ತಯಾರಿಸುತ್ತಾಳೆ. ಅವಳ ಮನೆಗೆ ಬಂದ ಅತಿಥಿಗಳಿಗೆ 2 ಲೀಟರ್ 250 ml ತಂಪು ಪಾನೀಯ ನೀಡಿದರೆ ಉಳಿದ ತಂಪು ಪಾನೀಯ ಎಷ್ಟು? ಸೊ ಇವುಗಳಲ್ಲಿ ವ್ಯತ್ಯಾಸವನ್ನು ಮಾಡಿದಾಗ ನಮಗೆ ಏನು ಗೊತ್ತಾಗ್ತದೆ ಅಂದರೆ 1 ಲೀಟರ್ 500 ml ಇಲ್ಲಿ ತಂಪು ಪಾನೀಯ ಉಳಿತಾಯವಾಗಿದೆ, ಉಳಿದಿದೆ ಅಂದರೆ ಹೇಳಬಹುದು. ಎಂಟನೇ ಪ್ರಶ್ನೆ, ಸಾನ್ವಿಯ ದಿನಾಂಕ 5/1/2024ರಿಂದ 12/1/2024ರಿಗೆ ಶಾಲೆಗೆ ಹೋಗುವುದಿಲ್ಲ. ಹಾಗಾದರೆ ಅವಳು ಶಾಲೆಗೆ ಗೈರು ಹಾಜರಾದ ದಿನಗಳ ಸಂಖ್ಯೆಯನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಕಂಡುಹಿಡಿದಾಗ ಸಾನ್ವಿ ಏನಾದ್ಲು 7 ದಿನಗಳು ಶಾಲೆಗೆ ಗೈರು ಹಾಜರಾಗಿದ್ದಾಳೆ. ಒಂಬತ್ತನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು 8 ನಿಮಿಷಗಳಲ್ಲಿ 24 ಮೀಟರ್ ಚಲಿಸಿದರೆ ಆ ವ್ಯಕ್ತಿಯು 2 ನಿಮಿಷಗಳಲ್ಲಿ ಚಲಿಸಿದ ದೂರ ಎಷ್ಟು? ಸೊ ಮೊದಲಿಗೆ 1 ನಿಮಿಷದಲ್ಲಿ ಚಲಿಸಿರ್ತಕ್ಕಂಥ ದೂರವನ್ನು ಕಂಡುಹಿಡಿದು ನಂತರ ಅದಕ್ಕೆ 2ರಿಂದ ಗುಣಿಸಿದಾಗ ಅದು 2 ನಿಮಿಷದಲ್ಲಿ ಚಲಿಸಿದ ದೂರ ಆಗುತ್ತದೆ. 1 ನಿಮಿಷದಲ್ಲಿ ಚಲಿಸಿದ ದೂರ ಅಂದರೆ ಒಟ್ಟು ಅವನು 24 ಮೀಟರ್ ದೂರ ಬಾಗಿಲೆ ಕಾಲ ಮಾಡಿದಾಗ 3 ಮೀಟರ್ ಚಲಿಸಿದ್ದ 2 ನಿಮಿಷದಲ್ಲಿ ಎಷ್ಟಾಗುತ್ತೆ ಅಂದರೆ 2 × 3 ಅಂದರೆ 6 ಮೀಟರ್ ಅಂತಕ್ಕಂಥದ್ದು. ಇವುಗಳು ಒಂದು ಪುನರ್ಮನನ ಹಾಳೆಗಳಿಗೆ ಸಂಬಂಧಪಟ್ಟತಕ್ಕಂಥ ಉತ್ತರಗಳಾಗಿವೆ. ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೊಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದ.